ನನ್ಗೆ ಗೊತ್ತಿಲ್ಲ ಈ ಸರ್ಕಾರ ಬಂದ್ಮೇಲೆ ನುಂಗಣ್ಣಗಳು ಜಾಸ್ತಿ ಆಗೋಗ್ತಾರೆ ಎಲ್ಲೆಲ್ಲಿ ಸಿಗ್ತೋ ಅಲ್ಲಿ ನುಂಗೋದು ಈಗ ಗ್ರೇಟರ್ ಬೆಂಗಳೂರು ಯಾವುದು ದೊಡ್ಡ ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಒಯ್ದು ಈಗ ಬೇರೆ ವಾಟರ್ ಬೆಂಗಳೂರು ಅಂತ ಹೇಳಿದ್ದೀನಿ ನೆನ್ನೆ ನಾನು ಮೂರು ಭಾಗ ಅದೇ ಎಣ್ಣೆ ಹೊಡೆಯೋರ್ಗೆ ಗೊತ್ತಿರ್ತದೆ ಎಣ್ಣೆ ಯಾರ್ಯಾರು ಹೊಡಿತಾರೆ ಕಾಂಗ್ರೆಸ್ ಅವರು ಅವ್ರಿಗೆಲ್ಲ ಗೊತ್ತಿರ್ತದೆ ಕ್ವಾಟರ್ ಅಂದ್ರೆ ಏನು ಮೂರ್ ಕ್ವಾಟರ್ ನೀವು ಅದನ್ನ ವಿರೋಧ ಹಿಂದೆ ನೀವು ನೀವು ಮಾಡಿಲ್ಲ ಸಲಹೆ ಕೊಟ್ಟಿದ್ದೀರಿ ಮಾಡಬಹುದಾಗಿತ್ತು ಒಪ್ಪೇ ಇಲ್ಲ ಸದನದಲ್ಲಿ ಅವ್ರಿಗೇನ ಕಿವಿ ಕಿವುಡಿದ್ರೆ ಕಣ್ಣೇನ ಮಂಜಿದ್ರೆ ಸದನದ ರೆಕಾರ್ಡ್ ಅನ್ನ ತೆಗಿಲಿ ನಾನು ಹೇಳಿದೀನಿ ಪಾಪಿಗಳು ನೀವು ಕೆಂಪೇಗೌಡರ ಒಂದು ಆಸೆ ಆಕಾಂಕ್ಷೆಗಳು ಅವರ ದೂರದ ಕನಸು ಏನಿತ್ತು ಅದಕ್ಕೆಲ್ಲ ಬೆಂಕಿ ಹಚ್ಚಿದೀರ ಜಂಪೇಗೌಡರ ಶಾಪ ತಟ್ಟುತ್ತೆ ಬೆಂಗಳೂರಿನ ಶಾಪ ತಟ್ಟುತ್ತೆ ಒಬ್ಬ ದೇಶದ ಪ್ರಧಾನ ಮಂತ್ರಿ ನೂರ್ ನಲ್ವತ್ತು ಕೋಟಿ ಜನನ ಸುಖ ಕಷ್ಟನ ನೋಡ್ತಾರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಏಳು ಕೋಟಿ ಜನ ನೋಡ್ತಾರೆ ಇಲ್ಲಿರೋ ಒಂದ್ ಕೋಟಿ ನೋಡಕ್ಕೆ ಆಗಲ್ಲ ಅಂದ್ಮೇಲೆ ಈ ಸರ್ಕಾರ ಸತ್ತಿದ್ಯಾ ಬದುಕಿದ್ಯಾ ಭಾಗ ಮಾಡ್ಬಿಟ್ರೆ ಹಾಳಾಗೋಗ್ತದೆ ಈಗ ಡೆಲ್ಲಿ ಭಾಗ ಮಾಡಿದ್ರು ಹಾಳಾಗೋಯ್ತು ಒಂದ್ ಮಾಡಿದ್ರು ಬಾಂಬೆ ಅಲ್ಲಿ ಭಾಗ ಮಾಡಿದ್ರು ಹಾಳಾಗೋಯ್ತು ಒಂದಾಯ್ತು ಇವ್ರು ಯಾರ್ದೋ ಜಮೀನಿಗೆ ಯಾರ್ಯಾರ್ದೋ ಜಮೀನುಗಳು ಲಾಭ ಮಾಡಕ್ಕೆ ಮಾಡಿರೋಂತ ಸ್ಕೀಮ್ ಇದು ಸ್ಕೀಮ್ ಬಿಟ್ರೆ ಏನೂ ಇಲ್ಲ ಇದು ಈಗ ಎಲ್ಲಾ ಹಳ್ಳಿಗಳನ್ನೆಲ್ಲ ಸೇರ್ಸ್ತೀವಿ ಅಂತ ಹಳ್ಳಿಯಲ್ಲಿ ಎಷ್ಟು ಕಟ್ತಾರ ಅವರು ವರ್ಷ ಎಲ್ಲ ಕಟ್ಟಿದ್ರು ಐನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಲ್ಲ ಈಗ ಒಂದೇ ಸರಿ ಇಪ್ಪತ್ ಸಾವಿರ ಮೂವತ್ ಸಾವಿರ ಟ್ಯಾಕ್ಸ್ ಕಟ್ಟಬೇಕು ಎಲ್ಲೋಗ್ತಾರೆ ಹಳ್ಳಿಯವರು ಸೇರ್ಕೊಂಡವರೆಲ್ಲ ನೂರ ಹಳ್ಳಿ ನಾವು ಸೇರ್ಸಿರೋದೆ ಇನ್ನೊಂದು ಅಭಿವೃದ್ಧಿ ಆಗಿಲ್ಲ ನಾವು ನೀರ್ ಕೊಡಕ್ಕಾಗಿಲ್ಲ ಹದಿನೈದು ವರ್ಷ ಆಗಿ ನಾವೇ ಸೇರ್ಸಿದ್ವಿ ನಾನು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಇದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರು ಸೇರ್ಸಿದ್ರಿ ಅದಕ್ಕೆ ಇನ್ನು ನೀರ್ ಕೊಡಕ್ಕಾಗಿಲ್ಲ ಇದನ್ನೆಲ್ಲ ಸೇರಿಸಿ ರಿಯಲ್ ಎಸ್ಟೇಟ್ ಬೂಮ್ ಈ ಬೆಂಗಳೂರನ್ನ ಮೂರ್ ಭಾಗ ಮಾಡಿದಾರಲ್ಲ ಅದು ರಿಯಲ್ ಎಸ್ಟೇಟ್ ಬೂಮ್ ಈ ಬಿಡದಿ ಟೌನ್ಶಿಪ್ ಮಾಡ್ತಾರೆ ನೋಡಿ ಈಗ ಜೀರೋ ಬಿಡಿಎ ಸೈಟ್ ಗಳೇ ಇಪ್ಪತ್ ಪರ್ಸೆಂಟ್ ಫಿಲ್ ಆಗಿದೆ ಇವಾಗ ಹೊಸ ಬಿಡಿಎ ಲೇಔಟ್ ಗಳು ಮಾಡಿದಾರಲ್ಲ ಇನ್ನೊಂದು ಮಾಡ್ತಾ ಇದ್ದಾರೆ ಶಿವರಾಮ ಕಾರಣ ಇನ್ನ ಇಪ್ಪತ್ ಪರ್ಸೆಂಟ್ ಅದರಲ್ಲೇ ಎಂಬತ್ ಪರ್ಸೆಂಟ್ ಇದೆ ಯಾವ ಕೋರ್ ಶಾಸ್ತ್ರಕ್ಕೋಸ್ಕರ ಇವರು ಹಿಂಗೆಲ್ಲ ಮಾಡಿ ಮಾಡಿ ರೈತರ ಜಮೀನನ್ನ ತಿಂದು ಅವರು ರಿಯಲ್ ಎಸ್ಟೇಟ್ ಅಂದ್ರೆ ಇಲ್ಲಿ ಒಂದು ಟೌನ್ಶಿಪ್ ಮಾಡೋದು ಅದರ ದುಡ್ಡು ಲೂಟಿ ಹೊಡೆಯೋದು ಅದನ್ನ ಟೆಂಡರ್ ಕರೆಯೋದು ದುಡ್ಡು ಲೂಟಿ ಹೊಡೆಯೋದು ಹೋಗೋದಷ್ಟೇ ಆ ಲೇಔಟ್ ಆಗಬೇಕಾದ್ರೆ ಇನ್ನು ಇಪ್ಪತ್ತು ವರ್ಷ ಬೇಕು ಲೂಟಿಗೋಸ್ಕರ ಮಾಡ್ತಾ ಇದಾರೆ ಈ ರೈತರ ಜಮೀನನ್ನ ಯಾವುದೇ ಕಾರಣಕ್ಕೂ ಲೂಟಿ ಆಗಕ್ಕೆ ಬಿಡಲ್ಲ ನಾನು ಅದಕ್ಕೋಸ್ಕರ ನಾನು ಡಾಕ್ಟರ್ ಬಂದಿದ್ದೀನಿ ಇದು ಕೂಡಲೇ ಕೈ ಇದು ಕೈ ಬಿಡಬೇಕು ಇವಾಗಿರೋ ವಿಡಿಯೋ ಲೇಔಟ್ ತುಂಬಿರಿ ಫಸ್ಟ್ ನನ್ನ ನನ್ನಗಿರೋ ಮಾಹಿತಿ ಪ್ರಕಾರ ಎರಡು ಲಕ್ಷ ಫ್ಲಾಟ್ಗಳು ಖಾಲಿ ಇದೆ ಬೆಂಗಳೂರಲ್ಲಿ ಸೇಲ್ ಆಗಿರೋ ಇರೋಂತ ಫ್ಲಾಟ್ಗಳು ಎರಡು ಲಕ್ಷ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ